ಶ್ರೀ ಬಿಸಿಲು ಮಾರಮ್ಮ ದೇವಸ್ಥಾನದಲ್ಲಿ ಭೀಮನ ಅಮಾವಾಸ್ಯೆ ಪ್ರಯುಕ್ತ ಸಾವಿರಾರು ಭಕ್ತಾದಿಗಳು ವಿವಿಧ ಪೂಜಾ ಕೈಂಕರ್ಯಗಳಲ್ಲಿ ಪಾಲ್ಗೊಂಡು ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ದೇವರ ದರ್ಶನ ಪಡೆದುಕೊಂಡರು.
ಇಲ್ಲಿಗೆ ಬನ್ನಿ. ಬನ್ನಿ ಬನ್ನಿ.
ಬನ್ನಿ, ಮುಂದೆ ಬನ್ನಿ.
ಒಂದೊಂದೇ ಎಷ್ಟು ತಂದಿರೋ ಫಸ್ಟ್ ನಿಮಗೋಸ್ಕರ. ಚೇಂಜ್ ಯಾರೇ ಬಾ. ಹಾಂ, ತಾಯಿ ಯಾವ್ದು ಬದು ಹೆಸರಣ್ಣ ಆಮೇಲೆ.
ಒಂದೊಂದ ಏನೇನು ಹಾಕ್ಬೇಕು ಹಾಕಿ ಸ್ವಾಮಿ.
ಮಂಡ್ಯದ ಆನೆಕೆರೆ ಬೀದಿ ಕಾಂಗ್ರೆಸ್ ಮುಖಂಡರಾದ ಆದರ್ಶ ಗೌಡ ಅವರ ನೇತೃತ್ವದಲ್ಲಿ ಆನೆಕೆರೆ ಬೀದಿ ಗ್ರಾಮಸ್ಥರ ಸಹಕಾರದೊಂದಿಗೆ ದೇವಸ್ಥಾನಕ್ಕೆ ಆಗಮಿಸಿದ ಸಾವಿರಾರು ಭಕ್ತರಿಗೆ ಪ್ರಸಾದ ವಿನಿಯೋಗ ಮಾಡಲಾಯಿತು. ಪ್ರತಿ ವರ್ಷವೂ ಭೀಮನ ಅಮಾವಾಸ್ಯೆ ಪ್ರಯುಕ್ತ ಶ್ರೀ ಬಿಸಿಲು ಮಾರಮ್ಮ ದೇವಸ್ಥಾನದಲ್ಲಿ ಅನ್ನ ಸಂತರ್ಪಣೆಯನ್ನು ಆನೆಕೆರೆ ಬೀದಿ ಗ್ರಾಮಸ್ಥರ ಒಗ್ಗಟ್ಟಿನಿಂದ ನೆರವೇರಿಸುತ್ತಾ ಬಂದಿದ್ದು, ಹೀಗೆ ಮುಂದುವರೆಸಿಕೊಂಡು ಹೋಗಲಿದ್ದೇವೆ. ಬಿಸಿಲು ಮಾರಮ್ಮ ಎಲ್ಲರಿಗೂ ಒಳ್ಳೆಯದು ಮಾಡಲು ಎಂದು ಕಾಂಗ್ರೆಸ್ ಮುಖಂಡರಾದ ಆದರ್ಶಗೌಡ ಆಶಿಸಿದರು.
ಭೀಮನ ಅಮಾವಾಸ್ಯೆ ಪ್ರಯುಕ್ತ ಪ್ರಸಾದ ವಿನಿಯೋಗ ಮಾಡ್ತಾ ಇದೀವಿ. ಪ್ರತಿ ವರ್ಷನೂ ಇದೇ ತರ ನಾವು ಆಚರಣೆ ಮಾಡ್ಕೊ ಬರ್ತಾ ಇದೀವಿ. ಇದನ್ನ ನಮ್ಮ ಆನೆಕೆರೆ ಬೀದಿ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಒಗ್ಗಟ್ಟಿನಿಂದ ಮಾಡ್ತಾ ಇದೀವಿ. ಎಲ್ರಿಗೂ ದೇವರು ಬಿಸಿಲು ಮಾರಮ್ಮ, ಕಾಳಮ್ಮ ತಾಯಿ ಎಲ್ರಿಗೂ ಒಳ್ಳೇದ್ ಮಾಡ್ಕೊಂಡು, ಎಲ್ಲರಿಗೂ ಒಳ್ಳೇದ್ ಮಾಡ್ಕೊಂಡು ಹೋಗ್ಲಿ.
ಈ ಸಂದರ್ಭದಲ್ಲಿ ಶ್ರೀ ಬಿಸಿಲು ಮಾರಮ್ಮ ಅಭ್ಯುದಯ ಟ್ರಸ್ಟ್ ಅಧ್ಯಕ್ಷ ಮಹೇಶ್, ಭೂಮಿಕಾ ಗ್ರೂಪ್ ಸೇರಿದಂತೆ ಆನೆಕೆರೆ ಬೀದಿ ಗ್ರಾಮಸ್ಥರು ಇದ್ದರು.